ಗಾಜನೂರು ಗ್ರಾಮ ಅಂತ ಅವ್ರು ನಮ್ಮೂರವರಲ್ಲ, ಬೇರೆಯವರು. ಇಲ್ಲೇನೋ ಹೊಟ್ಟೆಪಾಡಿಗೆ ಬಂದು ಪಾಪ ಜೀವನ ಮಾಡ್ಕೊಂಡಿದ್ದ ಅಂತನಿಗೆ ಮನುಷ್ಯರಾಗಿ ಕ್ರೂವಿ ಥರ ಸಾಯಿಸಿದ್ದಾರೆ. ಅದು ನೋಡೋಕ್ಕಾಗಲ್ಲ ಕಣ್ಣಾಗೆ. ಬಟ್ಟೆನೂ ಇಲ್ಲ, ಬರೇನೂ ಇಲ್ಲ, ಆ ಥರ ಮಾಡ್ಯಾರೆ ಅಂದ್ರೆ ಒಬ್ಬರು ಮನುಷ್ಯರಾಗಿ ಮನುಷ್ಯತ್ವಕ್ಕೆ ಬೆಲೆ ಬೇಕು. ಮನುಷ್ಯರದ್ದು ಇದೇ ಇಲ್ದಂಗೆ ಆ ಥರ ಮಾಡಿದ್ದಾರೆ. ನಾವು ಈ ಊರಾಗ ಇದೊಂದೇ ಎಲ್ಲ ಕೊಲೆ ಆಗಿರೋದು, ಈಗ ಮೂರನೇದು ಇದು ಈ ಥರ ಆಗಿರೋದು. ಜಯಪ್ಪಣ್ಣ ಅನ್ನೋರೊಬ್ಬರಾದ್ರು, ಪುರುಷೋತ್ತಮಣ್ಣ ಅನ್ನೋರಾದ್ರು, ಇದು ಈ ಥರ ಕಂಟಿನ್ಯೂ ನಡೀತಾನೆ ಐತೆ. ಇದು ಬಾಂಬೆ, ಬೆಂಗಳೂರು ಅಲ್ಲೆಲ್ಲ ಕೇಳ್ತಿದ್ವಿ, ಆದರೆ ನಮ್ಮ ಗಾಜನೂರಲ್ಲೇ ನಡೀತೈತೆ. ನಡಿಲಿದ್ದೇನು ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಮತ್ತೆ ಡಿ ಸಿ, ಎಸ್ ಬಿ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿವಿ, ಯಾರೂ ಕ್ರಮ ತಗೊಂತಿಲ್ಲ. ಮತ್ತು ನಮ್ಮ ಗ್ರಾಮದವರು ಅಷ್ಟೇ, ಇಷ್ಟೆಲ್ಲ ಆಗ್ತಿದ್ರು ಯಾಕೆ ಹಿಂಗೆ ಆಗ್ತೈತೆ ಅಂತ ಒಬ್ಬರು ಗಮನ ಹರಿಸ್ತಿಲ್ಲ. ನಮಗೆ ದಯವಿಟ್ಟು ಈ ಬಾರ್ ನಮಗೆ ಬೇಕಿಲ್ಲ. ಬಾರಿನ ಕಡೆಯಿಂದಲೇ ಇಷ್ಟೆಲ್ಲ ಆಗ್ತಿರೋದು. ನೀವೇ ನೋಡಿದ್ರಲ್ಲ, ಅಲ್ಲಿ ಸಾರಾಯಿದ ಅಂಗಡಿ ಸಾರಾಯಿ ಹಿಡ್ಕೊಂಡೆ ಅವ್ನ ಪಾಪ ಆ ಥರ ಆಗಿದ್ದಾನೆ. ಕುಡ್ದು ಪ್ರಜ್ಞೆ ಇಲ್ದೇ ಆ ಥರ ಅವನನ್ನ ಸಾಯಿಸಿರೋದು. ಮನುಷ್ಯರು ಮನುಷ್ಯರೇ ಸಾಯಿಸ್ತಾರೆ ಅಂದಮೇಲೆ ಇದು ಭಾಳ ವಿಚಿತ್ರವಾಗಿ ಆಗ್ತತೆ. ದಯವಿಟ್ಟು ನಮ್ಮ ಊರು ಗ್ರಾಮದವ್ರ ಗ್ರಾ ಗಮನ ತಂದು ಇದನ್ನು ಬಾರನ್ನು ನಮಗೆ ದೂರಗೊಳಿಸ್ಬೇಕಷ್ಟೇ. ನಮಗೆ ಬಾರ್ ಬೇಕಿಲ್ಲ ಸರ್. ಇದು ಬಾರಿಂದಲೇ ಇಷ್ಟೆಲ್ಲ, ಕುಡಿಯೋದ್ರಿಂದಲೇ ಇಷ್ಟೆಲ್ಲ ಆಗ್ತಿರೋದು. ಈ ಥರದ ಮೂರಾಗಿದ್ದಾವೆ ಪಾಪ ನಮ್ಮೂರು. ಇವರು ಅಷ್ಟೇ ಸೆಕ್ರೆಟ್ರಿ ಅವರು, ಅವರು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ಯಾರೆ, ಆದರೆ ಯಾರೂ ಗಮನ ಹರಿಸ್ತಿಲ್ಲ. ಸಪೋರ್ಟ್ ಐದಷ್ಟೇ ಆಗಿರೋದು ಈಗ. ಇನ್ನೂ ಇದು ಆಗೋದು ಬೇಡ. ಈಗೇನೋ ನೋಡಿ, ಯಾವುದೋ ಊರನವ್ನು ಹೆಂಡ್ತಿಲ್ಲ ಮಕ್ಕಳಿಲ್ಲ, ಪಾಪ ಸತ್ತೋಗಿದ್ದಾನೆ. ಅದೇ ನಾವು ಮೂರು ಮಕ್ಕಳಿಗೆ ಆಯ್ತು, ಊರವರಿಗೆ ಆಯ್ತು, ಇದಕ್ಕೆ ಯಾರು ಜವಾಬ್ದಾರು? ಹಾಂ, ಆಗಿದ್ದ ಬೇಡ. ಈ ಜವಾಬ್ದಾರಿ ಯಾರು ಮುಂದೆ ಯಾರು ವಹಿಸ್ತಾರೆ? ಸರ್ಕಾರ ತಗೊಂತತ ಇಲ್ಲ ಊರು ಗ್ರಾಮದವ್ರು ತಗೊಂತಾರೆ? ಏನು ಮಾಡಬೇಕು ಇನ್ನು ಮುಂದಕ್ಕೆ? ಏನು ಕ್ರಮ ತಗೋಬೇಕು? ನಾವು ಇಷ್ಟು ಕಷ್ಟಪಡ್ತಿದ್ವಿ, ಹಗಲು ರಾತ್ರಿ ಕಷ್ಟಪಡ್ತಿದ್ವಿ. ಹೆಣ್ಮಕ್ಳು ಅಷ್ಟೇ ಬರ್ತಿಲ್ಲ. ಹಾಂ, ಅವ್ರ ಮನೆ ಗಂಡ್ರ ಮಕ್ಕಳೆಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾಕೆ ಹೋಗ್ತೀರಾ ಅಂತ. ಇಲ್ಲಿ ಬಾ ಆಗ್ತಿರೋದೇ ಪಾಪಿ ಪರದೇಶಿಗಳು. ಅದಕ್ಕೆ ದಯವಿಟ್ಟು ಸರ್ಕಾರನೂ ಕ್ರಮ ತಗೋಬೇಕು, ಮತ್ತು ನಮ್ಮ ಊರು ಗ್ರಾಮದವರು ತಗೋಬೇಕು. ಏನಾಗಬೇಕು? ಬಾರ್ ತೆಗಿಸ್ಬೇಕು ಇಲ್ಲಿದು. ದಯವಿಟ್ಟು ಮನೆ ಮನೆಗೆಲ್ಲ ಇದು ಮಾಡಿದ್ವಿ ಕಂಟ್ರೋಲು, ಕದ್ದು ಮುಚ್ಚಿ ಮಾರ್ತಿದಾರಂತ ಮಾಹಿತಿ ಬರ್ತಾ ಇದೆ. ಅದನ್ನ ಪೊಲೀಸ್ನವ್ರು ಮಾಡ್ಬೇಕು ಸರ್. ಏನು ಗೊತ್ತಾ, ಒಳಗೆ ನುಗ್ಗಿ ಎಲ್ಲೈತೆ ಮಾಲು ಏನಂತ ಕದ್ದು ಮುಚ್ಚಿ ಮಾರ್ತಾರಂತ ನಮಗೆ ಗಮನಕ್ಕೆ ಬಂದೈತೆ. ಆದರೂ ನಾವು ಅವ್ರ ಮನೆಗಳೆಲ್ಲ ಹೋಗಿ ನುಗ್ಗಿ ಏಕಾಏಕಿ ಸೀಜ್ ಮಾಡೋಕ್ಕೂ ನಮ್ಮ ಕೈಲಿಂದ ಆಗಲ್ಲ. ಅದು ಇದು ಪೊಲೀಸ್ನವ್ರಿಗೆ ಇರ್ತತೆ, ಅವ್ರು ಮಾಡ್ಬೇಕು ಆ ಕೆಲಸ. ಆದರೆ ಬಾರ್ ಮಾತ್ರ ದಯವಿಟ್ಟು ತೆಗಿಬೇಕು. ಬಾರ್ ಇರೋದ್ರಿಂದಲೇ ಮನೆಗಳಿಗೆ ಕೊಡೋದು, ಇಷ್ಟೆಲ್ಲ ಆಗೋದು ಬಾರಿಂದಲೇ. ಬಾರ್ ತೆಗಿಬೇಕಷ್ಟೇ ನಮಗೆ. ನಮ್ಮ ಹೆಸರು ಕವಿತಾ ಅಂತ.
ಘಟನೆ ನಡೀಬಾರ್ದಿತ್ತು, ನಡೆದು ಬಿಟ್ಟಿದೆ. ಹಿಂಗೆ ಉಳ್ಕೊಂಡು ಹಿಂಗೆಲ್ಲ ಮಾಡಿ ಫ್ರೆಂಡ್ಸ್ಗಳು ಬಂದು ಗುದ್ದಾಡಿ ಈ ಥರ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆದರೆ ಈ ಥರ ಊರಲ್ಲಿ ಮಾಡಿ ಊರಿಗೆ ಒಂದು ಕೆಟ್ಟ ಹೆಸರು ಇದೆಲ್ಲ ಬರುತ್ತೆ. ಹಿಂಗಾಗಿ
ಕಲ್ಲೆತ್ತ ಕೊಟ್ಟಿದ್ದಾರೆ ಸರ್. ಏನು ಏನು ಮಾಡಿದ್ದಾರೆ?
ಕಲ್ಲೆತ್ತಾಕಿ ಇದು ಮಾಡಿ ಚಾಕ್ರೆಲ್ಲ ಚುಚ್ಚಿದ್ದಾರೆ, ಮಾಡಿ ಹೋಗಿದ್ದಾರೆ ನೋಡಿ. ಇಲ್ಲಿ ಗಾರೆ ಕೆಲಸ ಮಾಡ್ಕೊತ ಇಲ್ಲಿದ್ದ ಒಂದು ಎರಡು ವರ್ಷದಿಂದ ಅವನು ಇಲ್ಲೇ ಇದ್ದ, ಇದೇ ಊರಲ್ಲಿದ್ದ. ಹ್ಞೂ ಹಾಂ ಹಾಂ ಹುಡುಗ ಒಳ್ಳೆ ಹುಡುಗ, ಅವನು ಯಾರ ತಾವೋ ಜಗಳ ಅವ್ನು ದಂಬಿ ಏನೂ ಮಾಡಿಲ್ಲ ಅವನು. ಇಲ್ಲಿ ಆ ಥರ ಇದ್ದ ಇಲ್ಲ ಅವನು. Shivamogga ದಿಂದ ಬಂದರೂ ಆ ಥರ ಇದ್ದ ಅವನು. ಇಲ್ಲಿ ಯಾರ ತಾವ ಒಂದು ಜಗಳ ಅವ್ನು ದಂಬಿ ಏನೂ ಮಾಡಿಲ್ಲ ಅವನು. ಹಂಗೆ ಇಲ್ಲ ಇಲ್ಲ, ಬಾರಲ್ಲಿ ಎಣ್ಣೆ ತಗೊಂಡು ಏನು ಅಷ್ಟು ಬಿಟ್ಟರೆ ಇಲ್ಲಿ ಬಂದು ಕೂತ್ಕೊಂಡು ಕುಡ್ದು ಅವರು ಇದು ಮಾಡ್ಕೊಂಡು ಇದಾಗಿದ್ದಾರೆ. ಯಾರು ಹೊಡೆದಿರೋ ಅಂತ ಗೊತ್ತಿಲ್ಲ ರೀ ನಮಗೆ. ಊರು ಮಂದಿ ಯಾರಾಗುತ್ತೆ ಅಂತಂದು ಕಲ್ಲಲ್ಲೆಲ್ಲ ಎತ್ತಾಕಿ ಇದು ಮಾಡಿದ್ದಾರೆ, ಚಾಕ್ನ ಚುಚ್ಚಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹಾಂ, ಹೆಸರು ಸುರೇಶ್ ಅಂತಂದು, ನಾವು ಈ ಸೊಸೈಟಿ ಡೈರೆಕ್ಟ್ರು.